ಪ್ರತಿ ವರ್ಷ ಡಿಸೆಂಬರ್ 3ನ್ನು ಅಂತಾರಾಷ್ಟ್ರೀಯ ವಿಶೇಷ ಚೇತನರ ದಿನವನ್ನಾಗಿ ಆಚರಿಸಲಾಗುತ್ತಿದ್ದು, ದಿವ್ಯಾಂಗರನ್ನು ಮುಖ್ಯವಾಹಿನಿಗೆ ತರಲು ಹಾಗೂ ಕೌಶಲ್ಯಭರಿತ ಸಂಪನ್ಮೂಲವಾಗಿ ರೂಪಿಸಲು ಬೆಂಗಳೂರಿನ ಸಮರ್ಥನಂ ಸಂಸ್ಥೆ ನಿರ್ವಹಿಸುತ್ತಿರುವ ಸೇವೆ ಶ್ಲಾಘನೀಯವಾಗಿದ್ದು, ಈ ಕುರಿತು ಒಂದು ವರದಿ.
ಅಂಗವೈಕಲ್ಯವನ್ನು ಮೀರಿ ಸಾಧನೆ ಮಾಡಿರುವವರ ಉದಾಹರಣೆ ನಮ್ಮ ಮುಂದೆ ಬಹಳಷ್ಟಿದೆ. ಪ್ರಧಾನಿ narendra modi ತಮ್ಮ ಜನಪ್ರಿಯ mann ki baat ರೇಡಿಯೋ ಸರಣಿ ಕಾರ್ಯಕ್ರಮವೊಂದರಲ್ಲಿ ವಿಶೇಷ ಚೇತನರನ್ನು ದಿವ್ಯಾಂಗ್ ಅಥವಾ ದೈವತ್ವವನ್ನು ಹೊಂದಿರುವವರು ಎಂದು ಸಂಬೋಧಿಸುವ ಮೂಲಕ ಅತ್ಯುನ್ನತವಾದ ಗೌರವ ಸಲ್ಲಿಸಿದ್ದಾರೆ. ದಿವ್ಯಾಂಗರ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಲು ಹಾಗೂ ಅವರ ಹಕ್ಕುಗಳ ಲಭ್ಯತೆ, ಘನತೆಯುಕ್ತ ಜೀವನಕ್ಕಾಗಿ 1992ರಿಂದ ಪ್ರತಿ ವರ್ಷ ಡಿಸೆಂಬರ್ 3ರಂದು ಅಂತಾರಾಷ್ಟ್ರೀಯ ವಿಶೇಷ ಚೇತನ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಈ ವರ್ಷ ಅಂತರ್ಗತ ಮತ್ತು ಸುಸ್ಥಿರ ಬದುಕಿಗಾಗಿ ವಿಶೇಷ ಚೇತನರ ನಾಯಕತ್ವವನ್ನು ವರ್ಧಿಸುವುದು ಎಂಬ ಧ್ಯೇಯ ವಾಕ್ಯದೊಂದಿಗೆ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ. ಬೆಂಗಳೂರಿನ ಸಮರ್ಥನಂ ಟ್ರಸ್ಟ್ ವಿಶೇಷ ಚೇತನರ ಶ್ರೇಯೋಭಿವೃದ್ಧಿ ನಿಟ್ಟಿನಲ್ಲಿ ಕೈಗೊಂಡಿರುವ ಕಾರ್ಯಕ್ರಮಗಳು ನೂರಾರು. 1997ರಲ್ಲಿ ಆರಂಭವಾದ ಈ ಸಂಸ್ಥೆ ಈವರೆಗೂ 34,000ಕ್ಕೂ ಹೆಚ್ಚು ಮಂದಿಗೆ ಶಿಕ್ಷಣ ನೀಡಿದೆ. ರಾಜಕೀಯ, ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ, ಕ್ರೀಡೆ ಪ್ರತಿಯೊಂದು ಕ್ಷೇತ್ರದಲ್ಲೂ ವಿಶೇಷ ಚೇತನರ ಸಾಮರ್ಥ್ಯವನ್ನು ಅನಾವರಣಗೊಳಿಸಲು ವೇದಿಕೆ ಕಲ್ಪಿಸಿಕೊಟ್ಟಿದೆ. 3,743 ಮಂದಿ ಕೌಶಲ್ಯ ತರಬೇತಿ ಪಡೆದರೆ 5,100ಕ್ಕೂ ಹೆಚ್ಚು ವಿಶೇಷ ಚೇತನ ಮಹಿಳೆಯರಿಗೆ ಆಶ್ರಯ ಒದಗಿಸಿದೆ. 1,600ಕ್ಕೂ ಹೆಚ್ಚು ಕಲಾವಿದರು ತರಬೇತಿ ಪಡೆದು ಇಂದು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಪ್ರತಿಭೆ ಪ್ರದರ್ಶಿಸುತ್ತಿದ್ದಾರೆ. 18,000 ಸ್ವಯಂ ಸೇವಕರು ಈ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದು, ವಿವಿಧ ಕಂಪನಿಗಳು ಸ್ವಯಂ ಸೇವಾ ಈ ಮೂಲಕ ವಿಶೇಷ ಚೇತನ ವ್ಯಕ್ತಿಗಳ ಶ್ರೇಯೋಭಿವೃದ್ಧಿಯಲ್ಲಿ ಗಣನೀಯ ಸೇವೆ ಮಾಡಿ ಹಲವಾರು ಪ್ರಶಸ್ತಿ ಪುರಸ್ಕಾರಗಳಿಗೂ ಸಂಸ್ಥೆ ಭಾಜನವಾಗಿದೆ. ದೂರದರ್ಶನದೊಂದಿಗೆ ಆಡಳಿತ ವಿಭಾಗದ ಶ್ರೀಶೈಲ ಬಿರಾದಾರ ಸಮರ್ಥನಂ ಟ್ರಸ್ಟ್ ನೀಡುವ ಸ್ಪೋಕನ್ ಇಂಗ್ಲಿಷ್, ಕಂಪ್ಯೂಟರ್ ತರಬೇತಿ ಪಡೆದು ಇಂಟರ್ವ್ಯೂನಲ್ಲಿ ಉತ್ತೀರ್ಣರಾಗಿ ಆಡಳಿತ ವಿಭಾಗದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇದರಿಂದ ಸ್ವಂತ ದುಡಿಮೆಯ ಜೊತೆಗೆ ಕುಟುಂಬದವರು ಹೆಮ್ಮೆ ಪಡುವಂತೆ ಬದುಕು ನಡೆಸುತ್ತಿದ್ದೇನೆ ಎಂದರು.
ನಂದು PUC ಮುಗಿದ ಮೇಲೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಡಿಸೇಬಲ್ ಇರೋದ್ರಿಂದ ಮನೆಯಲ್ಲೇ ಇದ್ದೆ. ಒಂದು ವರ್ಷ ಮನೇಲಿ ಇದ್ದೆ. ಆಮೇಲೆ ಸಮರ್ಥನಮ್ದು ಆಡ್ ನೋಡಿದೆ, ಈ ಥರ ಟ್ರೈನಿಂಗ್ ಇದೆ, ಆ ನಂತರ ಕೆಲಸ ಕೊಡಿಸ್ತಾರಂತೇಳಿ. ಆಮೇಲೆ ನಾನು ಟ್ರೈನಿಂಗ್ ಬಂದೆ. ಟ್ರೈನಿಂಗ್ ಆದಮೇಲೆ ಇಂಟರ್ವ್ಯೂ ಆಯಿತು. ನಾನು ಇದೇ ಸಮರ್ಥನಂ ಟ್ರಸ್ಟಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿದ್ದೀನಿ. ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ. ನನ್ನ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಅವರು ಖುಷಿಯಾದಾರೆ, ನಾನು ಖುಷಿಯಾಗಿದ್ದೇನೆ. ಇವಾಗ ಕೆಲಸ ಮಾಡ್ತಾಯಿದ್ದೆ.
ಡಿಜಿಟಲ್ ಗ್ರಂಥಪಾಲಕಿ ಕಾವ್ಯ, ವಿಶೇಷ ಚೇತನರಿಗೆ ಧ್ವನಿಮುದ್ರಿತ ಪುಸ್ತಕಗಳ ವ್ಯವಸ್ಥೆ ಮಾಡಲಾಗಿದ್ದು, ಸುಗಮ ಪುಸ್ತಕಾಲಯ ಎಂಬ ಡಿಜಿಟಲ್ ವೇದಿಕೆಯಲ್ಲಿ 30,000 ಪುಸ್ತಕಗಳು ಲಭ್ಯವಿದೆ. ಅವುಗಳಲ್ಲಿ ಪಠ್ಯಕ್ರಮ, ಕಥೆ, ಕಾದಂಬರಿ ಸೇರಿದಂತೆ ಹಲವು ಮಾಹಿತಿಯ ಪುಸ್ತಕಗಳು ದೊರೆಯುತ್ತಿವೆ. ಬ್ರೈಲ್ ಲಿಪಿ, ಮೊಬೈಲ್ ಲೈಬ್ರರಿ ಸೇವೆಗಳನ್ನು ಸಂಸ್ಥೆ ನೀಡುತ್ತಿದೆ ಎಂದರು.
ನಮ್ಮ ಡಿಜಿಟಲ್ ಲೈಬ್ರರಿಯಲ್ಲಿ ಬಂದುಬಿಟ್ಟು ಜಾಸ್ತಿ ಏನು ಆಡಿಯೋ ಬುಕ್ ಮಾಡಿಕೊಡ್ತೀವಿ ವಿಜುವಲ್ ಇಂಪೇರ್ಡ್ಗೆ. ಆಡಿಯೋ ಮಾಡಿಸ್ಬಿಟ್ಟು ಒಂದು ಪೋರ್ಟಲ್ ಇದೆ, ಸುಗಮ್ಯ ಪುಸ್ತಕಾಲಯ ಅಂತ. ಅದು ಗ್ಲೋಬಲ್ ಅಕ್ಸೆಸ್ ಇದು ಏನು ಪೋರ್ಟಲ್ಲು. ಆಲ್ ಕ್ಯಾಟಗರಿ ಏನು ನಾವೆಲ್ ಇರ್ಬೋದು, ಅದೆಲ್ಲನ ರೆಕಾರ್ಡ್ ಮಾಡಿ ಕೊಡ್ತೀವಿ. ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದು ಟೆಕ್ಸ್ಟ್ ಬುಕ್ಕಿಗೆ. ಮತ್ತು ಇದರಲ್ಲಿ ಏನು ಸುಗಮ್ಯ ಪುಸ್ತಕಾಲಯದಲ್ಲಿ ನಾವು ಇಲ್ಲಿವರೆಗೂ 30,000 ಬುಕ್ ಅಪ್ಲೋಡ್ ಮಾಡಿದ್ದೀವಿ ನಮ್ಮ ಸಮರ್ಥನಂ ಕಡೆಯಿಂದನ. ಮತ್ತು ನಮ್ಮಲ್ಲಿ ಬ್ರೈಲ್ ಕೂಡ ಇದೆ. ಬ್ಲೈಂಡಿಗೆ ಬ್ರೈಲು ಮಾಡಿಕೊಡ್ತೀವಿ. ಮತ್ತು ನಮ್ಮದು ಮೊಬೈಲ್ ಲೈಬ್ರರಿ ಇದೆ, ಅದು ಪಬ್ಲಿಕ್ ಪ್ಲೇಸ್ಗೆ ಸರ್ವಿಸ್ ಕೊಡ್ತೀವಿ ಅಲ್ಲೇ ಹೋಗಿ.
ಶಿವರಾಮ್ ದೇಶಪಾಂಡೆ ಸಮರ್ಥನಂ ಟ್ರಸ್ಟ್ ಕ್ರೀಡಾ ಕ್ಷೇತ್ರದಲ್ಲಿಯೂ ಸಹಕಾರ ನೀಡುತ್ತಿದ್ದು, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಲು ಅವಕಾಶ ನೀಡಿದೆ. ಕ್ರಿಕೆಟ್ ಫಾರ್ ಬ್ಲೈಂಡ್ನಲ್ಲಿ ಸತತ 3 ಬಾರಿ ಚಾಂಪಿಯನ್ ಟ್ರೋಫಿ ಪಡೆದಿರುವುದಾಗಿ ತಿಳಿಸಿದರು.
ಸ್ಪೋರ್ಟ್ಸ್ ಬಗ್ಗೆ ಹೆಚ್ಚು ಒತ್ತನ್ನು ಕೊಡ್ತೀವಿ. ಯಾವ ವಿಕಲಚೇತನರು, ದಿವ್ಯಾಂಗರು ಸ್ಪೋರ್ಟ್ಸ್ನಲ್ಲಿ ಆಸಕ್ತಿ ಇರ್ತದೆ ಅಂಥವ್ರಿಗೆ ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೋಸ್ಕರ, ಈ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಕೆಲವೊಬ್ಬರಿಗೆಲ್ಲ ವಿಶೇಷವಾಗಿರ್ತಕ್ಕಂಥ ವೀಲ್ ಚೇರ್ ಬೇಕಾಗ್ತವೆ. ವೀಲ್ ಚೇರ್ ಸ್ಪೋರ್ಟ್ಸ್ಗೆ, ವೀಲ್ ಚೇರ್ ಅಥ್ಲೆಟಿಕ್ಸ್ಗೆ ಮಾಡಲಿಕ್ಕೆ ಅದಕ್ಕೆಲ್ಲ ಎನ್ಕರೇಜ್ ಮಾಡ್ತೀವಿ. ನಮ್ಮಲ್ಲಿ ಸೌಲಭ್ಯ ಪಡ್ಕೊಂಡಿರ್ತಕ್ಕಂಥವ್ರು ಬೇರೆ ಬೇರೆ ದೇಶಗಳಿಗೆ ಹೋಗಿ ಆಟ ಆಡಿ ಬಂದಿರತಕ್ಕಂಥ ಬೇಕಾದಷ್ಟು ಉದಾಹರಣೆಗಳಿದೆ ನಮ್ಮಲ್ಲಿ. ಇದರ ಜೊತೆಗೆ ಕ್ರಿಕೆಟ್ ಫಾರ್ the blind ಅಂತ ನಮ್ಮ ಸಂಸ್ಥೆ ಕ್ರಿಕೆಟ್ ಅಂತಕ್ಕಂಥದ್ದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತಿನ ದಿನ ತಗೊಂಡು ಹೋಗಿದೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ.
ಸಮರ್ಥನಂ ಸಂಸ್ಥೆಯ ಮುಖ್ಯಸ್ಥ ಮಹಂತೇಶ ದಾಸನ್ನವರ್, ಒಟ್ಟು 700 ಜನ ಪೂರ್ಣಾವಧಿ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದು, ದೆಹಲಿ, ಮುಂಬೈ, ಕಲ್ಕತ್ತಾ ಸೇರಿದಂತೆ ದೇಶದ ಹಲವೆಡೆ ಮತ್ತು ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಬೆಳಗಾವಿ ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಮುಖ್ಯವಾಗಿ ಶಿಕ್ಷಣ ಮತ್ತು ಜೀವನ ಕೌಶಲ್ಯಗಳನ್ನು ನೀಡುವುದು ಉದ್ದೇಶವಾಗಿದೆ ಎಂದರು.
ಮುಖ್ಯ ಕಾರ್ಯಕ್ರಮಗಳನ್ನ ಹೇಳೋದಾದರೆ ಶಿಕ್ಷಣ.
ನಾವೇನು ಹೇಳ್ತೀವಿ ಅಂದರೆ, ಎಜುಕೇಷನ್ ಇದ್ದರೆ ಅವ್ರ ದಾರಿ ಅವ್ರು ಹುಡುಕೋಬೋದು. ಈ ಉದ್ದೇಶ ಇಟ್ಕೊಂಡು ಸಮರ್ಥ ನಮ್ಮದು ಅನೇಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತೆ. ಶಿಕ್ಷಣ, ಪ್ರಾಥಮಿಕ ಶಾಲೆ ಇರ್ಬೋದು, ಪ್ರೌಢಶಾಲೆ ಇದೆ ನಮ್ಮದೇ, ಮತ್ತು ಕಾಲೇಜ್ ಓದುವಂಥ ವಿಕಲಚೇತನರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಅವ್ರಿಗೆ ಬೇಕಾದಂಥ ಎಲ್ಲ ಸೇವೆಗಳನ್ನ, ಅವರಿಗೆ ಉಚಿತ ಹಾಸ್ಟೆಲ್ ಇರ್ಬೋದು, ಅವರಿಗೆ ಬೇಕಾದಂಥ ಫೀಸ್ ಭರಿಸೋದಿರ್ಬೋದು, ಈ ಥರದ್ದು ಏನು ಅವರಿಗೆ ಸಹಾಯ ಬೇಕೋ ಅದನ್ನ ಸಪೋರ್ಟ್ ಮಾಡ್ತಾ ಒಂದು 5-6 ಸಾವಿರ ಮಕ್ಕಳಿಗೆ ಪ್ರತಿ ವರ್ಷ ಪ್ರತಿ ವರ್ಷ ಉನ್ನತ ವ್ಯಾಸಂಗ ಮಾಡಲಿಕ್ಕೆ ಸಪೋರ್ಟ್ ಮಾಡ್ತೀವಿ.
ಒಟ್ಟಾರೆ ವಿಶೇಷ ಚೇತನರು ಸಮಾಜದಲ್ಲಿ ಎಲ್ಲರಂತೆ ತಮ್ಮ ಬದುಕು ಕಟ್ಟಿಕೊಳ್ಳಲು ಸಮರ್ಥನಂ ಸಹಕಾರ ಪರಿಣಾಮಕಾರಿಯಾಗಿದ್ದು, ಸಾಮಾಜಿಕ ಶ್ಲಾಘನೆಗೆ ಪಾತ್ರವಾಗಿದೆ.